ಅಲ್ಲ ನೋಡು, ಆ ಗಿರ್ಜಿಂಬೆ ಹೆಂಗೆ ಸುಳ್ಳು ಹೇಳ್ಬಿಟ್ಲು. 1 ಲಕ್ಷ ರೂಪಾಯಿ ದುಡ್ಡು ಅಂತ ಹೇಳಿದ್ಲಲ್ಲ. ಹ್ಞೂ, ಅಲ್ಲ, ಎಷ್ಟು ಮಟ್ಟಿಗೆ ಇರಬೇಡ ಅವಳು.
ನೀನು ಮಾಡಕ್ಕೆ ಬದುಕಿಲ್ದಲೇ 1 ಲಕ್ಷಕ್ಕೆ 1 ಲಕ್ಷ ಹಾಕ್ಕೊಡ್ತೀನಿ ಅಂತ ಹೇಳ್ದೆ. ಹ್ಞೂ, ನಿನಗೂ ಬುದ್ಧಿ ಇಲ್ಲ ಕಣೆ. ಏ, ನನಗೆ ಯಾಕಂತ ತಗೊಂಡು ಹೊಡೆದು ಬಿಡೋಣ ಅಂಬ ಸಿಟ್ಟು ಬಂದಿತ್ತು. ಅಲ್ಲ, 50,000ನೇ ತಗೊಂಬಂದಿದ್ರು ಇವತ್ತು. 50,000ಕ್ಕೆ ತ್ರಿಬ್ಬಲ್ ಕಟ್ದಂಗೆ ಆಗುತ್ತಲ್ಲಪ್ಪ. 2 ಲಕ್ಷ ರೂಪಾಯಿ ದುಡ್ಡು ಕೊಡಬೇಕು. ಎಲ್ಲಿ ಒಂದ್ಸ್ ಕೊಡೋಣ ಹೇಳಿ ಇವಾಗ? ಎಲ್ಲಿ ಒಂದ್ಸ್ ಕೊಡೋಣ?
ಅದೇ ಇನ್ನೊಂದು ಸ್ವಲ್ಪ ಮನೆ ಮೇಲೆ ಲೋನ್ ಕೊಡ್ತಾರೆ ಮನೆ ಕಟ್ಟಕ್ಕಂತೇಳಿ ತಗೊಂಬಂದು. ಏನೋ ಒಂದು ಮಾಡೋಕ್ಕಾಗುತ್ತೆ, ಲೋನ್ಗೆ ತಗೊಂಬನ ಅಷ್ಟೇ. ಬೇಕ್ರಿ ಮೇಲೆ ಲೋನ್ ಕೊಡ್ತಾರೆ ಅನಿಸುತ್ತೆ ವ್ಯಾಪಾರ ಮಾಡೋಕ್ಕೆ ಅಂತೇಳಿ, ಸ್ವಲ್ಪ ವ್ಯಾಪಾರ ಮಾಡೋಕ್ಕಂತೇಳಿ ತಗೊಂಬನ.
ಎಷ್ಟು ಸಾಲ ಆಗುತ್ತೆ ಗೊತ್ತೇ ನಿನಗೆ? ಅದು ಬೇರೆ ತಗೊಂಡ್ರೆ, ಹಾಂ, ಇಲ್ಲಿ ಲೋನ್ ಬೇರೆ ಒಂದು 3 ಲಕ್ಷ ಲೋನ್ ತಗೊಂಡಿದ್ದೀವಿ. ಹ್ಞೂ, ಅದ್ರಾಗೆ ಮತ್ತೆ ಕಾರ್ ಲೋನ್ ಕಟ್ಟಬೇಕು. ಅದು ಮತ್ತೆ ಎಷ್ಟೊಂದು ಆಗುತ್ತೆ. ತಿಂಗಳಿಗೆ ಏನಂದ್ರೆ ಒಂದು 25-30 ಸಾವಿರ ಜಾಸ್ತಿನೇ ಹೊಂದಿಸ್ಬೇಕು. ಒಂದು 16-17 ಸಾವಿರ ಕಾರ್ EMI ಬರುತ್ತೆ. ಮತ್ತು ಮನೆಯದು ಖರ್ಚು, ಮತ್ತು ಎಷ್ಟೊಂದು ಇರುತ್ತೆ ಖರ್ಚು. ಅದನ್ನು ಎಷ್ಟೊಂದು ದುಡ್ಡು ಹೊಂದಿಸ್ಬೇಕಾಗುತ್ತೆ ನಾವು. ಮತ್ತು ಅಲ್ಲಿ ಒಂದು 5-6 ಸಾವಿರ, ಒಂದು 25,000 ಅಂತೂ ಹೊಂದಿಸ್ಬೇಕಾಗುತ್ತೆ ತಿಂಗಳ ತಿಂಗಳ. 25,000, 30,000 ಎಲ್ಲಿ ತರೋಣ? ಎಲ್ಲಿ ತರೋಣ? ಅಷ್ಟೊಂದು ದುಡ್ಡು ಎಲ್ಲಿ ಹೊಂದ್ಸೋಕ್ಕಾಗುತ್ತೆ?
ಹೆಂಗೋ ಆಗತ್ತೆ ಬಿಡು, ಇನ್ನೇನು ಮಾಡೋಕ್ಕಾಗತ್ತೆ. ನಾನು ಪುಸುಕುನ್ ಬಾಯಿ ತಪ್ಪಿ ಹಂಗಂದೆ. ನನಗೆ ಇನ್ನೆಲ್ಲಿ ಗೊತ್ತಾಗೈತೆ ಅವ್ರಿಗೆ, ಗೊತ್ತಾಗಿರಕ್ಕಿಲ್ಲ ಅಂತ ಅನ್ಕಂಡೆ. ಗೊತ್ತಾಗಿಲ್ಲ ಸಾಮಾನ್ಯ ಅಂತ ನಾವು ಹೊರಗೆ ನಿಂತ್ಕೊಂಡು ಮಾತಾಡಿದೀವಿ ಹೋಗತ್ ನಾವಿಬ್ರು ಕಾಕಗಳು.
ಅಯ್ಯೋ, ನಮಗಿಬ್ರಿಗೂ ಬುದ್ಧಿದ್ದಿದ್ರೆ ಯಾಕೆ ಹಿಂಗಾಗೋದು ಹಂಗಾಗುತ್ತೆ ಹೋಗತ್ತ. ಹ್ಞೂ, ಭಾಳ ಬೇಜಾರಾಗುತ್ತೆ. ಏನು ಮಾಡೋದಪ್ಪ? ಆ ಕಾರ್ ಬೇರೆ ತಂದು ಸುಮ್ಮನೆ ನಿಲ್ಲಿಸ್ಕೊಂಡಂಗಾಯ್ತು. ಅಯ್ಯೋ, ಎಂಥ ಕೆಲಸ ಆಯ್ತು ಅಂದ್ಕೊಂಡೆ ನಾನು. ಅಲ್ಲ, 50,000 ತಗೊಂಬಂದು ಇವಾಗ ನೋಡಿ ಅಂತ ಸಿಕ್ಕ ಕಷ್ಟಕ್ಕೆ ಸಿಕ್ಕಾಕ್ಯಣಂಗಾಯ್ತು.
ಅದೇ ಮತ್ತೆ 50,000 ತಗೊಂಬಂದು ಇವತ್ತು ಎಷ್ಟು ಅನ್ಭವಿಸ್ಬೇಕು, ತ್ರಿಬ್ಬಲ್ ಕೊಡಬೇಕಲ್ಲ. ಅದ್ರಾಗೇನೋ ಬಿಡು, 50,000ಕ್ಕೆ 50,000 ಹಾಕ್ಕೊಡೋಣ ಅಂಬದೇನಲ್ಲ, ತ್ರಿಬ್ಬಲ್ ಕೊಡಬೇಕಲ್ಲ, ಅದೇ ಬೇಜಾರು.
ನೀನು ಬಾಯಿ ಸುಮ್ಮನಿರ್ಲಿಲ್ಲ, ಸುಮ್ಮನಿರು. ಹ್ಞೂ, ಪೂಸಕ್ಕೂ ಮಾತಾಡ್ಬಿಡ್ತೀಯ. ಅದಕ್ಕೆ ಮತ್ತೆ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕು ಅಂಬೋದು. ಹ್ಞೂ, ನಾನು 1 ಲಕ್ಷಕ್ಕೆ 1 ಲಕ್ಷ ಹಾಕ್ಕೊಡ್ತೀನಿ. ಹಾಂ, ಹೆಂಗೆ ಅಂತ ಏನು ದೊಡ್ಡದಾಗಿ ಮಾತಾಡಿದೆ. ಇವಾಗ ನೋಡು, ಸರಿಯಾಗಿ ಆಯಿತು. ಈಗ ಎಷ್ಟು ಅನುಭವಿಸ್ಬೇಕು ನೀನು ಯೋಚನೆ ಮಾಡು. ಅಯ್ಯೋ ದೇವ್ರೇ, ಹೋಗು. ಇವಾಗ ನಮ್ಗೆ ಎಷ್ಟು ಕಷ್ಟ ತಂದಿಕ್ತೆ ನೀನು.
ಕೊಡ್ತೀನಿ ಅಂತ ಒಪ್ಪಿಗೆ ಬರ್ದಾಗಿತ್ತು ನೀನು ವಾಣಿ, ಒಪ್ಪಿಗೆ ಬರ್ದಾಗಿತ್ತು ಅಂತಂದರೆ ಏನು ಮಾಡಲಿ, ಪೊಲೀಸ್ ಕಂಪ್ಲೇಂಟು ಅದು ಇದು ಅಂತ ಹೇಳಿ ಹೋಗ್ತಾರೆ ಅಂತೇಳಿ ಒಪ್ಕೊಂಡು ವೀಣಾಕ ಇನ್ನೇನು ಮಾಡೋಕ್ಕಾಗುತ್ತೆ? ಆಗ ಆ ಶೈಲಿಂದಲೇ ಎಲ್ಲ ಆಗಿರೋದು. ಆ ಶೈಲನ ಹೋಗಿ ಜಾಡಿಸ್ಕೊತೀನಿ ತಡಿ. ಹ್ಞೂ, ಅಲ್ಲ ನೋಡು, ಅವಳಿಗೆ ಎಷ್ಟು ಇರಬೇಡ, ಅವಳೇ ಎಲ್ಲ ಹೇಳಿರೋದು. ನಾವಿಬ್ಬರೂ ಮಾತಾಡ್ತಿದ್ವಿ, ಅದನ್ನು ಕೇಳಿಸ್ಕೊಂಡವಳೆ, ಕೇಳಿಸ್ಕೊಂಡು ಹೋಗಿ ಅವಳಿಗೆ ಹೇಳೋಳೆ, ಅವಳು ಬೇಬಿ ಆಮೇಲೆ ಬಂದು ಆಮೇಲೆ ಇನ್ನೊಂದು ಸತಿ ಮಾಡ್ಕೊಂಡಿರೋದದು. ಹ್ಞೂ, ಎಲ್ಲ ಶೈಲಿಯಿಂದಲೇ ಆಗಿರೋದು. ಇಲ್ಲೇ ಪಾಪ, ನಿನಗೆ ಮಾಡಕ್ಕೆ ಬದುಕಿಲ್ಲ ಕಣೋ. ಅದನ್ನೇ ಆಗ್ಲಿ ಯಾಕೆ ತಕೊಂಬಕ್ ಹೋಗಿದ್ದೋ ನೀನು 50,000 ದುಡ್ಡ? ಹ್ಞೂ, ಮಾಡಕ್ಕೆ ಬದುಕಿಲ್ದಾನೆ.
ಏನು ಮಾಡೋಣಮ್ಮ? ಆವಾಗ ವಾಣಿ ಸ್ಟೇಷನ್ ಆಗಿದ್ಲಲ್ಲ, ಬಿಡಿಸ್ಕೊಂಬರೋಣ ಅಂತೇಳಿ ತಗೊಂಡಿದ್ದೆ. ಗಿರ್ಜಿಂಬಿ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತೇಳಿ ತಗೊಂಡಿದ್ದೆ ಕಣಮ್ಮ. ಏನು ಮಾಡೋಣ? ಆದರೆ ಹಿಂಗಾಗುತ್ತೆ ಅಂಬೋದು ಯಾರಿಗೆ ಗೊತ್ತು?
ಪಾಪ ಮರ್ಯಾದೆ ಕಳ್ಕೊಂಬದ್ ದೊಡ್ಡದಲ್ಲ ನೋಡು. ಕಳ್ತನ ಮಾಡಿ ಮರ್ಯಾದೆ ಕಳ್ಕೊಂಡ್ರೆ ಅಪ್ಪ ಊರಾಗೆಲ್ಲ ಒಂಥರ ಮರ್ಯಾದೆ ಇರ್ತವೇನೋ? ಊರಾಗ ಹೆಂಗೆ ನೋಡ್ತಾರೆ ಗೊತ್ತೈತೆ? ಅಯ್ಯೋ, ನೀನು ಮಾಡಕ್ಕೆ ಬದುಕಿಲ್ದಲ್ಲ ಇಂಥ ಕೆಲಸ ಮಾಡ್ಕೊಂಡು ಇವಾಗ ಎಷ್ಟು ಅನುಭವಿಸ್ಬೇಕು ನೋಡು. ಇವಾಗ 2 ಲಕ್ಷ ರೂಪಾಯಿ ದಂಡ ಹಾಕ್ಯವ್ರಂತಲ್ಲ, ಉಣ್ಣಂಗಲ್ಲ ತಿನ್ನಂಗಲ್ಲ 2 ಲಕ್ಷ ರೂಪಾಯಿ ದುಡ್ಡು.
ಹಿಂಗೆ ಕೊಡ್ಬೇಕಲ್ಲ, ಗೊತ್ತಾಗಲ್ಲ ನಿನಗೆ ಒಂದಿಟ್ಟು. ಅದಕ್ಕೆ ಮತ್ತೆ ಯೋಚನೆ ಮಾಡ್ಬೇಕಂಬೋದು. ಎಲ್ಲ ಶೈಲಿತ್ ಕಣ ಆಂಟಿ, ಎಲ್ಲ ಅವಳ್ದೆ, ಎಲ್ಲ ನಾಟಕ ಯಮ್ಮ ಅವಳ್ದೇನೆ. ಅವಳು ಇದ್ದಾಳಲ್ಲ, ಅವಳು ಭಾರಿ ಇದ್ದಾಳೆ. ಯಾರ್ದನ ಆಗ್ಲಮ್ಮ, ಅಲ್ಲ ಇವನ್ ಯಾಕೆ ಮಾಡ್ಬೇಕು? ಸುಮ್ಮನೆ ಇರ್ಬೇಕಾ? ಸುಮ್ಮನಿದ್ದು ಅದು ಬೇರೆ ಹೊರ ಮಾತಾಡೇವೆ ಎರಡೂ. ಅಲ್ಲ ತಿಳಿಯುತ್ತಾ ತಿಳಿಯಲ್ಲ ಇವಕ್ಕೆ? ಎಲ್ಲ ನಿನ್ನ ಗಾಡಿಗೆಲ್ಲ ಕಿವಿ ಇರ್ತಾವೆ ಇವಾಗಿನ ಕಾಲದಾಗೆ. ಅಂತದ್ರಾಗ ಹೊರಗೆ ನಿಂತ್ಕೊಂಡು ಮಾತಾಡೇವೆ. ಈಗ ಬಂದು ಬಾಯಿ ಬಿಡ್ಕೊಂಬ್ತವೆ. ಈಗ ಬಾಯಿ ಬಿಡ್ಕೊಂಡ್ರೆ ಏನು ಬರಂಗೈತಿ? ಏನು ಬರಲ್ಲ ಅಷ್ಟೇನೆ. ಇವಾಗ ಸುಮ್ಮನೆ ಕೊಟ್ರತ್ಲಾಗ ಯಾವುದೂ ಇರಲ್ಲ. ತಗೊಂಡೋಗಿ ಕೊಡೋಕೆ ಹೋಗು. ಓಟ ಅದು ಇದು ಒಟ್ಟು ಟೆನ್ಷನ್ ಅತ್ತ ಎಲ್ಲ. ಒಂದು ಸಿ ಕೊಡ್ರಿ, ಗೊತ್ತಾಗುತ್ತೆ. ಮಾಡೋಕ್ಕೆ ಕೆಲಸ ಇರೋರಾಗಿದ್ರೆ ಇಂಥವೆಲ್ಲ ಮಾಡ್ಕೊಂತಿರ್ಲಿಲ್ಲ. ಮಾಡಕ್ಕೆ ನಿಮ್ಗೆ ಬದುಕಿಲ್ವಲ್ಲ, ಬರೀ ಇಂಥ ಮಾಡ್ಕೊಂಡು ಕುಕ್ಕೊಂಡು ಎಲ್ಲದಿಂದ ಮಾಡ್ತಿರಲಿ. ಹಿಂಗಾವತ್ತಂತ ಯಾರಿಗೆ ಗೊತ್ತಿತ್ತತೆ? ಹಿಂಗಾಗುತ್ತೆಂಬುದು ಗೊತ್ತಿದ್ರೆ ನಾವು ಸುಮ್ಮನೆ ಆಗ್ಬಿಡ್ತಿದ್ವಿ ಎಲ್ಲ. ಈಗ ಜನ ಹೆಂಗೆ ಅಂದರೆ ಇಲ್ಲ ಸಲದ್ದೆಲ್ಲನ ತಂದಿಕ ಜನಗಳು ಜಾಸ್ತಿ ಇರ್ತಾರಲ್ಲ, ಅಂಥವ್ರಿಂದಲೇ, ಆ ಶೈಲಿಯಿಂದಲೇ ಆಗಿರೋದು. ಆ ಶೈಲಿಗೆ ಒಂದು ಸ್ವಲ್ಪ ಚಾರ್ ತಾಂತೀನಿ. ಅವಳು ಯಾಕೋ ನಮ್ಮ ಮೇಲೆ ಭಾಳ ಇದು ಮಾಡ್ತಾ ಇದ್ದಾಳೆ, ಅವಳು ಸರಿಯಾಗಿ ಮಾಡ್ತೀನಿ. ನಾನು ಮಾತಾಡಿಸ್ಲಿಲ್ವಲ್ಲ, ಅಯ್ಯೋ ದೊಡಮ್ಮ ದೊಡಮ್ಮ ನೀನೇ ಗ್ರೇಟು ಅಂತೇಳಿ ನಾನು ಮಾತಾಡ್ಸ್ಕೊಂಡು ಚೆನ್ನಾಗಿದ್ದಿದ್ರೆ ಇವಾಗ ಚೆನ್ನಾಗಿರೋಳು. ಈಗ ತಂಗಿ ತಂಗಿ ಡಯ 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 ಅಂತ ಡೈ ಅಂತ ಸೆನಕ ಇದ್ದಾಳಲ್ಲ, ಅದಕ್ಕೆ ಇವಾಗ ನಾನು ಕಂಡ್ರೆ ಹೊಟ್ಟೆ ಉರಿ. ಹ್ಞೂ, ಅವಳೇ ಮಾಡಿರೋದು. ಅವಳು ಬಿಟ್ಟರೆ ಯಾರು ಹಿಂಗೆ ಮಾಡಿಲ್ಲ. ಅವಳೇ ತಂದಿಕ್ಕಿರೋದು ನನಗೆ ಗೊತ್ತೈತಿ. ಹ್ಞೂ, ಅವಳೇ ಎಲ್ಲ ತಂದಿಕ್ಕಿದ್ದಾಳೆ ಅಂತ.
ಒಳಗೆ ಹೋಗ್ತಾಳೆ ತಗ. ಅಯ್ಯೋ, ಇವಾಗ 2 ಲಕ್ಷ ರೂಪಾಯಿ ದುಡ್ಡು ಯಾಕೆ ತಂದ್ವೋ ಏನೋ. ಅಯ್ಯಪ್ಪ, ಇದೆಲ್ಲ ಯಾಕೆ ಬೇಕಾಯ್ತತ್ಲಾಗೆ? ಹೆಂಗೊತ್ತು ಏನೋ ಮಾಡ್ತಿದ್ವತ್ತ, ಹೆಂಗೋ ಆಗೋದು. ಎಂಥ ಕೆಲಸ ಆಯ್ತು ಇವಾಗ. ಅಯ್ಯೋ, ನೆನೆಸ್ಕೊಂಡ್ರೆ ಭಾಳ ಬೇಜಾರಾಗುತ್ತಪ್ಪ. ಇದು ಏನಪ್ಪ ಇದು ವಿಚಿತ್ರ ಅನಿಸುತ್ತೆ, ಹಾಗೆ ಇದು ಮಾಡ್ತಾರೆ.
ಅಲ್ಲಿ ನೋಡಿ, 2 ಲಕ್ಷ ರೂಪಾಯಿ ಅಂತಂದರೆ ನಾನು ಪುಸುಕುನ್ ಹೇಳ್ಬಿಟ್ನಪ್ಪ, 1 ಲಕ್ಷಕ್ಕೆ 1 ಲಕ್ಷ ನಾನೇ ಕೊಡ್ತೀನಿ ಅಂತ. ಅಯ್ಯೋ, ಎಂಥ ಕೆಲಸ ಆಯ್ತು. 50,000ಕ್ಕೆ 1 ಲಕ್ಷ ಕೊಡ್ತೀನಿ ಅಂತ ಹೇಳ್ಬಿಟ್ಟೆ ನಾನು. ಅಯ್ಯೋ, 1 ಲಕ್ಷ ದುಡ್ಡು ಇವಾಗ ನನ್ನ ಕೈಯಿಂದ ಕಳ್ಕೊಬೇಕಲ್ಲಪ್ಪ. ಅಲ್ಲ ಸುಮ್ಮನಿರ್ಬೇಕಾ? ಅಲ್ಲ ಇವಳು ನೋಡಿ ಎಂಥ ಕೆಲಸ ಮಾಡ್ಕೊಂಡು.
ಒಂದು 5 ನಿಮಿಷ ಸುಮ್ಮನಿದ್ದಿದ್ರೆ ನಾನು ಮಾತಾಡ್ತಿದ್ದೆ. ಅಯ್ಯೋ, ಇವಳೊಂದು 5 ನಿಮಿಷ ಸುಮ್ಮನಿರಲಿಲ್ಲ. 1 ಲಕ್ಷಕ್ಕೆ 1 ಲಕ್ಷ ಕೊಟ್ಬಿಡ್ತೀನಿ ಅಂತ ಹೇಳಿದ್ಲು. ಅಯ್ಯೋ, ನನಗೆ ಇನ್ನೇನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ. ಏ ಹೋಗು ನಿನ್ನ ಈಗಳಮ್ಮ, ಸುಮ್ಮನಿರೋದು ಕಲಿ. ಅಲ್ಲ ಕಣೆ ಇವಳೆ ವಾಣಿ, ನೀನು ಟೆನ್ಷನ್ ತಗೋಬೇಡ. ಏನು ಯಾವುದಾದ್ರೂ ದುಡ್ಡು ನೋಡಾತು, ಹೆಂಗೋ ಮಾಡೋಕ್ಕಾಗುತ್ತೆ. ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಆಗೋದಾಯ್ತು ಹೋಗೋದಾಯ್ತು, ಇನ್ನು ಆರಾಮಾಗಿರೋದು ನೋಡು ಅಷ್ಟೇ. ನೋಡೋಣ, ದುಡಿಯೋಣ. ಅದ್ರಾಗು ಇದ್ರಾಗು ಬೇಕ್ರಿಗೂ ಅಲ್ಲೂ ಇಲ್ಲೂ ಸ್ವಲ್ಪ ವ್ಯಾಪಾರಗಳು ಮಾಡ್ಕೊಂಡು ಹೆಂಗೋ ಸಾಲಗಳು ತೀರಿಸ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗೋಣ.
ಸರಿ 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 ಆಯಿತು. ಇವಾಗ ಅದು ಹೋದ್ರೆ ಹೋಗುತ್ತೆ. 2 ಲಕ್ಷ ರೂಪಾಯಿ ದುಡ್ಡು ತಂದು ಕೊಟ್ಟು ಅವ್ರ ಮಕ್ಕ ಬಿಸಾಕ್ಬಿಡ್ಬೇಕು ಅಷ್ಟೇ. ಇನ್ಮೇಲೆ ಏನು ನಮಗೇನು ಒಂಥರ ಅದಕ್ಕೂ ನನಗೂ ಸಂಬಂಧನೇ ಇಲ್ಲ ಅಂಬೋ ಥರ ಇದು ಮಾಡಬೇಕು. ಅಲ್ಲ ನೋಡಿ ಎಷ್ಟಿರ್ಬೇಡ.
ಹ್ಞೂ, ಹೋದ್ರು ಹೋಗುತ್ತೆ. ಈಗ ಹೇಳ್ತೀರ, ಮಾಡಕ್ಕೆ ಬದುಕಿಲ್ಲ ನಿಮ್ಗೆ ಇಬ್ಬರಾಳ್ಗೂ ಹೇಳು. ಯಾತನ ಒಂದು ಮಾಡ್ಕೊಂಡು ಸುಮ್ಮನೆ ತಪ್ಪಂದು ಬಿದ್ದಿರ್ರಿ ಅಂದ್ರೆ ಅವತಾರ ಆಡ್ತೀರ. ನಾನು ಅದಕ್ಕೆ ಮತ್ತೆ ಅಲ್ಲೇ ಇವಾಗ ಯಾರು ಸುದ್ದಿಗೆ ಹೋಗಲ್ಲ, ನಾವಾಯ್ತು ನಮ್ಮ ಕೆಲಸ ಆಯ್ತಮ್ಮ ಹಂಗಿರ್ತೀವಿ.
ನಾನು ಇವಳು ಬಿಡಿಸ್ಕೊಂಬರೋಕ್ಕೋಸ್ಕರನ ತಾಂಬಂದಿದ್ದೆ ಕಣಮ್ಮ, ಇಲ್ಲಾಂದ್ರೆ ನಾನು ತಾಂಬತ್ತಿರ್ಲಿಲ್ಲ. ಇವಾಗ ನೋಡು, ಅಯ್ಯೋ ಇವಳು ಸುಮ್ಮನೆ ಇದ್ದಿದ್ರೆ ಯಾವುದೂ ಇರ್ತಿರ್ಲಿಲ್ಲ. 50,000 ರೂಪಾಯಿ ದುಡ್ಡು ತಂದಿದ್ದೀವಿ ಅಂತ ಹೇಳಿದರೆ ಏನೋ ಒಂದು 10,000 20,000 ಹೆಚ್ಚಾಗಿ ಹಾಕಾರು. ಇವಳು 1 ಲಕ್ಷಕ್ಕೆ 1 ಲಕ್ಷ ನಾನು ಸೇರಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಲ. ಅದಕ್ಕೆ ಅವರಿಗೆ ಸಿಟ್ಟು ಬಂದು ನೀನು ಹೇಳ್ದಲ್ಲ, ನೀನು ಕೊಚ್ಕೊಂಡಲ್ಲ ಅಂತೇಳಿ ಏನು ಇದು ಮಾಡ್ತಾಯಿದ್ದಾರೆ. ಏನು ಮಾಡೋಕ್ಕಾಗುತ್ತೆ, ಕೊಡಲೇಬೇಕು ಕಣಮ್ಮ. ಸುಮ್ಮನೆ ಪೊಲೀಸ್ ಕಂಪ್ಲೇಂಟ್ ಅದು ಇದು ಅಂತಂದರೆ ಸಮಸ್ಯೆಗಳು. ಒಂದೆರಡು ದಿನ ಲೇಟ್ ಆದರೂ ಪರವಾಗಿಲ್ಲ, ಇಲ್ಲಾಂದರೆ ತಗೊಂಡೋಗ್ಬೋದು. ಅಯ್ಯೋ ಸ್ಟೇಷನ್ ಸವಾಸ ಬೇಡ, ಅದಕ್ಕಾಗಿ ಅತ್ಲಾಗೆ ಇಲ್ಲೇ ತೀರ್ಮಾನ ಮಾಡ್ಕೊಬಿಟ್ವಿ.
ಆ ಶೈಲಿನೇ ಕಣೆ ಕಾರಣ ಇದಕ್ಕೆಲ್ಲನ. ಅವಳು ಹೇಳ್ಕೊಡ್ಲಿಲ್ಲ ಅಂದಿದ್ರೆ ಅವರು ಸುಮ್ಮನಾಗಾರ ಯಾರೋ ಅಂತ. ಅವಳೇ ಹೇಳಿರೋದು ಆ ಶೈಲು, ಇಂಥವ ಮಾಡಬಾರ್ದು. ಅಲ್ಲ ನೋಡಿ, ಎಷ್ಟು ಇರಬೇಡ, ಏನು ನೀನೇನು ಬೇರೆ ಹೇಳೆ. ಅಯ್ಯೋ ನಿಮ್ಮಪ್ಪ ನಿಮ್ಮಮ್ಮ ಎಲ್ಲರ ಎದುರಿಗೂ ಎಷ್ಟು ಇದನ್ನು ಮಾಡ್ತಾಳೆ. ಎಲ್ಲ ಹೋಗ್ಬತ್ತೀನಿ ತಾಡಿ. ಈಗೆಲ್ಲ ನಮ್ಮಮ್ಮ ಇಂತಾಗೆಲ್ಲ ಚೆನ್ನಾಗೈತಾಳಲ್ಲ, ಈಗೆಲ್ಲ ನಮ್ಮಮ್ಮ ಮಾತಾಡ್ಸುತ್ತಲ್ಲ, ನಮ್ಮಮ್ಮ ನಮ್ಮಪ್ಪ ಎಲ್ಲನೂ ಎಲ್ಲರ ತಗೋ ಚೆನ್ನಾಗಿರೋದಕ್ಕೆ ನಾನು ಮುಂದೆ ಬಿಲ್ಡಪ್ ಕೊಡಕ್ಕೆ ಬರ್ತಾಳೆ. ಹ್ಞೂ, ಭಾರಿ ಇದ್ದಾಳೆ. ಹಾಂ, ನಾನು ಅವಳನ್ನೇನು ಮಾತಾಡ್ಸಕ್ಕೆ ಹೋಗಲ್ಲ. ನಾನು ಮುಂದೆ ಬಂದ್ರೆ ಅವಳನ್ನೇ ನಾನು ಯಾವೂರಮ್ಮ ನೀನು, ಎತ್ತಾಳಮ್ಮ ಏನು ಎತ್ತ, ನಾನು ಯಾತು ಮಾತಾಡ್ಸಕ್ಕೆ ಹೋಗಲ್ಲ. ಹ್ಞೂ, ಯಾತು ಮಾತಾಡ್ಸಕ್ಕೆ ಹೋಗಲ್ಲ. ಎಂಥ ಕೆಲಸ ಮಾಡ್ಕೊಂಡ್ವಪ್ಪ, ಸುಮ್ಮನಿದ್ರು ಇರ್ಬೋದಾಗಿತ್ತು. ಇದಕ್ಕಿದ್ದಂಗೆನೆ ಅಯ್ಯೋ ಏನಪ್ಪ ಇದು ಹಿಂಗಾಯ್ತು ನಮ್ಮ ಜೀವನ ಅಂತೇಳಿ ಭಾಳ ಬೇಜಾರಾಗ್ತೈತೆ. ನಾನು 1 ಲಕ್ಷಕ್ಕೆ 1 ಲಕ್ಷ ಸೇರಿಸ್ಕೊಟ್ಬಿಡ್ತೀನಿ ಅಂತ ಪುಸ್ತಕನ ಹೇಳಿದೆ. 2 ಲಕ್ಷ ರೂಪಾಯಿ ದುಡ್ಡು ಅನ್ಸಿ ಕೊಡಬೇಕು, ಅದೇ ಚಿಂತೆ ಆಗೈತೆ. 2 ಲಕ್ಷ ರೂಪಾಯಿ ದುಡ್ಡು ಹೆಂಗಪ್ಪ ಹೊಂದಿಸ್ಲಿ, ಎಲ್ಲಿ ತಗೊಂಬರಲಿ ಅಂತೇಳಿ ನಾನು ನನ್ನ ಗಂಡ ಅದನ್ನೇ ಯೋಚನೆ ಮಾಡ್ತಾಯಿದ್ದೀವಿ. ಅದೊಂದು ಈಟಂಗೆ ಮಾಡಲಿಲ್ಲ ಅಂದಿದ್ರೆ ನಮ್ಗೆ ಯಾವ ಸಮಸ್ಯೆನೂ ಆಗ್ತಾ ಇರಲಿಲ್ಲ. ಏನು ಮಾಡಲಿ, ಸ್ವಲ್ಪ ಈ ಎಡವಟ್ಟಿನಿಂದನ ಹಿಂಗೆ ಕಷ್ಟಕ್ಕೆ ಸಿಕ್ಕಾಕೊಂಡ್ವಿ ನಾವು. ಏನು ಮಾಡ್ದಪ್ಪ, ಭಾಳ ಅಂತ ನೋವು, ಏನು ಮಾಡೋದು ನನಗೆ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.